Hi friends, ಇವತ್ತು ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟ್ಟಿಂಗ್ ಮಾಡಿ ತೋರಿಸಿದ್ದೆ, ಆದರೆ ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅಂತ ತೋರಿಸಿರ್ಲಿಲ್ಲ. ಇವತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೊಸಬ್ರು ಯಾರಾದರೂ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಎಲ್ಲ ಪೀಸ್ಗೂ ಲೈನಿಂಗ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಮೂರು ಪೀಸಿಗೆ ಅಂದರೆ ಸೆಂಟರ್ ಪೀಸು, ಇದು ಆ ಕಡೆ ಈ ಕಡೆ ಇರೋ ಪೀಸು, ಎಲ್ಲದಕ್ಕೂ ಲೈನಿಂಗ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಮುಂಚೆನೇ ಮಾಡ್ಕೊಂಡಿದ್ದೀನಿ, ನೀವು ಇದೇ ರೀತಿ ಮಾಡ್ಕೊಳ್ಳಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಈ ಕಡೆ ಸೈಡಿಗೆ ಜಾಯಿಂಟ್ ಮಾಡೋಣ. ನೋಡಿ, ಇದು ಇದು ಶೇಪ್, ಕಂಕುಳು ಶೇಪು. ನೋಡಿ, ಈ ರೀತಿ ಕಂಕುಳು ಶೇಪ್ ಇರೋದನ್ನ ನೋಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಶೇಪ್ ಯಾವ ಕಡೆ ಬಂದಿದೆ ಅಂತ ನೋಡ್ಕೊಳ್ಳಿ. ಕಂಕುಳು ಶೇಪು ಈ ರೀತಿ ಬರೋ ಥರ ನೋಡಿಕೊಂಡು ಅದಾದಮೇಲೆ ಈ ರೀತಿ ಆಪೋಸಿಟ್ ಇಟ್ಕೋಬೇಕು. ಮೇನ್ ಕ್ಲಾತು ಮತ್ತು ಈ ಕಡೆ ಕ್ಲಾತು ಎರಡು ಒಂದಕ್ಕೊಂದು ಆಪೋಸಿಟ್ ಇರಬೇಕು. ಈ ರೀತಿ ಇಟ್ಕೊಂಡು ನಾವು ಮಾರ್ಜಿನ್ಗೆ ಅಂತ ಹಾಫ್ ಇಂಚ್ ಬಿಟ್ಟಿದ್ವಲ್ಲ, ಹಾಫ್ ಇಂಚಿಗೆ ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚಸ್ನ ಹಾಕೋಬೇಕು. ನಿಧಾನಕ್ಕೆ ನೋಡ್ಕೊಂಡು ಸ್ಟಿಚ್ ಹಾಕೊಳ್ಳಿ ಹಾಫ್ ಇಂಚಿಗೆ ಸರಿಯಾಗಿ. ಇನ್ನೊಂದು ಬಟ್ಟೆ ಎಳಿಬಾರ್ದು, ನೀಟಾಗಿ ನಿಧಾನಕ್ಕೆ ನೋಡಿಕೊಂಡು ಈ ರೀತಿ ಎಳಿದಂಗೆ ಜಾಯಿಂಟ್ ಮಾಡಬೇಕು ಎರಡನ್ನು. ಆಮೇಲೆ ನೋಡ್ಕೊಳ್ಳಿ ಯಾವ ರೀತಿ ಶೇಪ್ ಬಂದಿದೆ ಅಂತ. ನೋಡಿ, ಶೇಪು ಈ ಥರ ನೀಟಾಗಿ ಶೇಪ್ ಬರುತ್ತೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೀಟಾಗಿ ಬಂದಿದೆ ಅಂತ ನೋಡಿಕೊಂಡು ಮತ್ತೆ ಇನ್ನೊಂದು ಸ್ಟಿಚ್ ಹಾಕೋಬೇಕು ಮೇಲ್ಗಡೆ. ಈ ರೀತಿ ಡಬಲ್ ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಈ ಕಡೆದನ್ನು ಇದೇ ರೀತಿ ಜಾಯಿಂಟ್ ಮಾಡಬೇಕು. ಈ ಕಡೆದು ಜಾಯಿಂಟ್ ಮಾಡಬೇಕಾದ್ರೆ ಈ ಕಡೆಯಿಂದ ಜಾಯಿಂಟ್ ಮಾಡಬೇಕು. ಇಲ್ಲಿ ಅಷ್ಟೇ ನೋಡ್ಕೊಳ್ಳಿ, ಕಂಕುಳ್ ಶೇಪು ಯಾವ ಕಡೆ ಬರುತ್ತೆ ಅಂತ ನೋಡಿಕೊಂಡು ಈ ಪೀಸ್ನ ಈ ಕಡೆಯಿಂದ ಜಾಯಿಂಟ್ ಮಾಡಬೇಕು.
ಈ ಕಡೆದು ಈ ರೀತಿ ಜಾಯಿಂಟ್ ಮಾಡಿಕೊಂಡು ನೋಡ್ಕೊಂಬಿಡಿ. ಇದಕ್ಕಷ್ಟೇ ಡಬಲ್ ಸ್ಟಿಚ್ ಹಾಕೋಬೇಕು. ಇದ್ರ ಕಟಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಚಾನಲಲ್ಲಿ ಹೋಗಿ ನೋಡಿ. ಎಲ್ಲೂ ಜಾಯಿಂಟ್ ಹತ್ರ ಆಗಲಿ ಎಕ್ಸ್ಟ್ರಾ ಬಂದಿಲ್ಲ ನೋಡಿ. ನಾನು ಇದನ್ನು ಕಟಿಂಗ್ ಟೈಮಲ್ಲಿ ನೋಡಿ ಕಟಿಂಗ್ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾ ಎಷ್ಟು ಎಕ್ಸ್ಟ್ರಾ ಬಿಡಬೇಕು ಅಂತ. ಅಲ್ಲೋಗಿ ಆ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ನೋಡಿ, ನೀಟಾಗಿ ಕಪ್ಸು ಬಂದಿದೆ. ಇದ್ರ ಕಟಿಂಗ್ ವಿಡಿಯೋನೂ ಹಾಕಿದ್ದೀನಿ, ಯಾವ ರೀತಿ ಕಟ್ ಮಾಡಬೇಕು ಅಂತ. ಚಾನಲಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಇದೇ ರೀತಿ ಫಿನಿಶಿಂಗ್ ಯಾವ ರೀತಿ ಕೊಡಬೇಕು ಅಂತ ಕಟಿಂಗಲ್ಲಿ ತೋರಿಸಿದ್ದೀನಿ. ನೀವು ನನ್ನ ಚಾನಲ್ ಹೋಗಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಕಟಿಂಗ್ ವಿಡಿಯೋನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಈಗ ಇದಾದಮೇಲೆ ಎಕ್ಸ್ಟ್ರಾ ಇರೋದು ಸ್ವಲ್ಪ ಲೈಟಾಗಿ ಏನಾದರೂ ಈ ಕ್ಲಾ ದಾರ ಏನಾನ ಎಕ್ಸ್ಟ್ರಾ ಇರುತ್ತಲ್ಲ, ಅದು ಈ ರೀತಿ ಕಟ್ ಮಾಡ್ಕೊಂಬಿಡಿ. ಈ ಎಡ್ಜಿಗೆ ಪಟ್ಟಿ ಹಚ್ಬೇಕು. ಈ ರೀತಿ ಹಾಫ್ ಇಂಚ್ಗೆ ನೋಡಿಕೊಂಡು ಹಚ್ಕೊಳ್ಳಿ. ಎಲ್ಲಿ ಕ್ರಾಸ್ ಬಂದಿದೆಯಾ ಅಲ್ಲಿ ಸಣ್ಣದಾಗಿ ಒಂದು ಫೀ ಒಂದು ನೆರಿಗೆ ಇಟ್ಬಿಡಿ. ನೀಟಾಗಿ ಮಡಚ್ಬೇಕಾದ್ರೆ ನೀಟಾಗಿ ಬರುತ್ತೆ. ಎಲ್ಲೆಲ್ಲಿ ಸ್ವಲ್ಪ ಕ್ರಾಸ್ ಬಂದಿದೆ ನೋಡಿ, ಅಲ್ಲಿ ಈ ರೀತಿ ನೆರಿಗೆ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಈ ರೀತಿ ನೆರಿಗೆ ಇಟ್ಕೊಳ್ಳಿ. ಉಲ್ಟಾ ಮಾಡಿ ಮೇಲ್ಗಡೆ ಒಂದು ಹೊಲಿಗೆ ಹಾಕೋಬೇಕು.
ನೀಟಾಗಿ ಮಡಚ್ಬಿಟ್ಟು ಒಳಗಡೆ ಮೇ ಎಡ್ಜಿಗೆ ಒಂದು ಹೊಲಿಗೆ ಹಾಕೋಬೇಕು. ನೋಡಿ, ಈ ರೀತಿ ಸ್ಟಿಚಿಂಗ್ ಎಲ್ಲ ಹಾಕಿದ್ಮೇಲೆ ಇಷ್ಟು ನೀಟಾಗಿ ಬಂದಿದೆ. ಈಗ ಪ್ರಿನ್ಸಸ್ ಕಟ್ಟು ಫ್ರಂಟು ಇಷ್ಟೇ. ಇನ್ನಿರೋದೆಲ್ಲ ನಾರ್ಮಲಾಗಿ ನಾವು ಫ್ರಂಟು ಬ್ಯಾಕು ಜಾಯಿಂಟ್ ಮಾಡಿಕೊಂಡು ನಾರ್ಮಲ್ ಬ್ಲೌಸಿಗೆ ಯಾವ ರೀತಿ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡ್ಕೊತೀವೋ ಆ ರೀತಿ ಮಾಡ್ಕೋಬೇಕು. ಇನ್ನೊಂದು ನನಗೆ ಒಬ್ಬ ವ್ಯೂವರ್ಸು ಕೇಳಿದರು ಬ್ಲ ಸ್ಲೀವ್ಸ್ ಡಿಸೈನ್ ಯಾವ ರೀತಿ ಮಾಡಿದ್ರಿ ಅಂತ. ನೋಡಿ, ವ್ಯೂವರ್ಸ್ ಕೇಳಿದರು ಸ್ಲೀವ್ಸ್ ಡಿಸೈನ್ನ ಯಾವ ರೀತಿ ಮಾಡಿದ್ದೀರಾ ಮೇಡಮ್, ತೋರಿಸ್ಲಿಲ್ಲ ಅಂತ. ಅದಕ್ಕೆ ತೋರಿಸ್ತಿದ್ದೀನಿ ನೋಡಿ. ನಾನು ಸ್ಲೀವ್ಸ್ ಡಿಸೈನ್ನ ಈ ಥರ ಮಾಡಿದ್ದೀನಿ. ಇನ್ನೊಂದು ಟೈಮ್ ಸಿಗಲಿಲ್ಲ, ಅದಕ್ಕೆ ನಾನು ಇದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇಲ್ಲಾಂದಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ವೀಡಿಯೋ ಮಾಡ್ತಿದ್ದೆ. ನೋಡಿ, ಸ್ಲೀವ್ಸ್ ಡಿಸೈನ್ ಈ ರೀತಿ ಬಂದಿದೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ಇನ್ನಷ್ಟು ಸಬ್ಸ್ಕ್ರೈಬರ್ ಜಾಸ್ತಿ ಆದರೆ ನನಗೂ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎನ್ಕರೇಜ್ ಮಾಡ್ದಂಗೆ ಅನಿಸುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ, ಇದ್ರದ್ದು ಸ್ಟಿಚಿಂಗ್ ಆದಮೇಲೆ ಮಾಡೋಕ್ಕೆ ಟೈಮ್ ಸಿಕ್ಕರೆ ನಾನು ಇದ್ರದ್ದು ವಿಡಿಯೋ ಮಾಡಿ ಹಾಕಿರ್ತೀನಿ.
ಹುಳ್ಳಿ ತೋಯ್ ತೆಗ್ದಿಡ್ ಬಾ, ತೆಗ್ದಿಡ್ ಬಾರೇ. ಏನು ಬಿಸಾಕ್ಸಿದ್ಯಾ?